ಕಣ್ಣು ಮುಚ್ಚಿಕೊಂಡು ನಿಮ್ಮನ್ನು ನೀವೇ ಗಮನಿಸ್ತೀರಾ? Observe your feet, ನಿಮ್ಮ ಪಾದವನ್ನು ಗಮನಿಸಿ. Ankle joint, lower leg, knee joint, upper leg, ನಿಮ್ಮ ಥೈಸ್, ಸೊಂಟ, ಕಿಬ್ಬೊಟ್ಟೆ, ಜಠರ, ಡಯಾಫ್ರಾಮ್, ಎದೆಯ ಭಾಗವನ್ನು ಗಮನಿಸಿ. ನಿಮ್ಮ ಪಾದ, ಮೊಳಕಾಲು, ಮಂಡಿಗಳು, ತೊಡೆಯ ಭಾಗ, ಸೊಂಟ, ಕಿಬ್ಬೊಟ್ಟೆ, ಎದೆಯ ಭಾಗ, ಡಯಾಫ್ರಾಮ್, ಚೆಸ್ಟ್, ಶೋಲ್ಡರ್, ಎರಡು ಭುಜಗಳು, ಮೊಳಕಾಯಿ, ಮುಂಗೈ, ಮಣಿಕಟ್ಟು, ಹಸ್ತ ಮತ್ತು ಕೈ ಬೆರಳು ನೋಡುತ್ತಾ ಹೋಗ್ತೀರಾ. Keep on observing. ನಿಮ್ಮ ಕುತ್ತಿಗೆ, ನಿಮ್ಮ ಕಂಠ ಗಮನಿಸಿ. ನಿಮ್ಮ ಮುಖ, ಕೆನ್ನೆ, ಗಲ್ಲ, ಎರಡು ಕಿವಿಗಳು, ಕಿವಿಯ ಹೊರಭಾಗ, ಕಿವಿಯ ಒಳಭಾಗ, ನಿಮ್ಮ ಮೂಗು, ನಾಸಿಕ ದ್ವಾರ ಗಮನಿಸ್ತೀರಾ. ನಿಮ್ಮ ಬಾಯಿ, ನಿಮ್ಮ ತುಟಿಗಳು, your mouth, your lips, your jaws, teeth, gum and tongue. Keep on observing. Observe your eyes, eyeballs, ನಿಮ್ಮ ಕಣ್ಣುಗಳು, ಕಣ್ಣುಗುಡ್ಡೆಗಳು, ಕಣ್ಣಿನ ನರ, ಆಪ್ಟಿಕ್ ನರ್ವ್, ಕಣ್ಣಿನ ಲೆನ್ಸ್, ಎರಡು ಹುಬ್ಬುಗಳು, ನಿಮ್ಮ ಹಣೆ, ನೆತ್ತಿ, ತಲೆಯ ಮೇಲ್ಭಾಗ, ತಲೆಯ ಹಿಂಭಾಗ, ಕುತ್ತಿಗೆ ಹಿಂಭಾಗದ ಮೂಲಕ ಬೆನ್ನು, ಬೆನ್ನಿನ ಕೆಳಗೆ ಬಂದರೆ ಸೊಂಟ, ನಿತಂಬ, ಬಟಕ್ಸ್, ತೊಡೆಯ ಹಿಂಭಾಗ, ಮೀನುಖಂಡದ ಮೂಲಕ ಹಿಮ್ಮಡಿ, ಪಾದ, ಕಾಲ್ಬೆರಳು ನೋಡುತ್ತಾ ಹೋಗ್ತೀರಾ. Keep on observing. ದೀರ್ಘವಾಗಿ ಉಸಿರಾಡಿ, ಉಚ್ಛ್ವಾಸ, ನಿಶ್ವಾಸ, ಇನ್ಹೇಲ್ ಅಂಡ್ ಎಕ್ಸೇಲ್. ನಿಮ್ಮ ಸೂಕ್ಷ್ಮ ಶರೀರ, the subtle body slowly comes up, ನಿಧಾನವಾಗಿ ಮೇಲೆ ಬರಲಿ. 1, ಭೂಲೋಕದಿಂದ ಭುವರ್ಲೋಕ. 2, ಸ್ವರ ಮಹರ್ಲೋಕ. 3, ಜನಲೋಕ. 4, ತಪ. 5, ಸತ್ಯಲೋಕ. ಬ್ರಹ್ಮಾಂಡದ ತುತ್ತ ತುದಿಯಲ್ಲಿ ನಿಂತುಕೊಂಡು you are on top of the abode of Hiranyagarbha.
ಮನುಷ್ಯರ ಹಲವಾರು ಸಮಸ್ಯೆಗಳಿಗೆ ಕಾರಣಗಳು ತಿಳಿದಿದೆ. ಪ್ರಾರಬ್ಧ ಕರ್ಮ, ಮಾಯ ಅಥವಾ ಇಗ್ನೋರೆನ್ಸ್, ಅವಿದ್ಯ, ಯಾವುದೇ ಆಗಿದ್ದರೂ ಗುಣಾತೀತ ಪುರುಷೋತ್ತಮ ದೋಷಾತೀತನಾದ ಶ್ರೀಮನ್ನಾರಾಯಣ ಮಹಾವಿಷ್ಣುವರ ಪಾದಾರ ಕಮಲಗಳಿಗೆ, the lotus feet of Shri Mahavishnu, ಎಲ್ಲವನ್ನ ನಿಮ್ಮ ಪಶ್ಚಾತ್ತಾಪ, ಕ್ಷಮಾಪಣೆ ಎಲ್ಲವನ್ನ ಅರ್ಪಿಸಿಬಿಡಿ ದಿವ್ಯ ಮಂತ್ರದ ಮೂಲಕ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಎಲ್ಲ ಲೋಕಗಳ ಒಡೆಯ ಧ್ಯಾನ ಭಕ್ತಿಯ ಮೂಲಕ ಪ್ರತಿದಿನವೂ ಭಜಿಸುವ ಭಕ್ತರ ಹೃದಯದಲ್ಲಿ ಸದಾ ನೆಲೆಸಿರುವ ಶ್ರೀಹರಿ ನಾರಾಯಣ ಮಹಾವಿಷ್ಣುವರ ಪಾದಾರಗಳಿಗೆ ಎಲ್ಲವನ್ನ ಅರ್ಪಿಸಿ ಅವರ ಮೂಲಕವೇ ನೀವು ಗಮನಿಸಲ್ಪಡುವಿರಿ. Observe your physical body, your skeletal system. Observe your spinal cord, coccyx, sacrum, lumbar, thoracic and cervical. Observe your brain, the frontal lobes, occiput and parietal lobes, temporal lobes. Observe your motor cortex, sensory cortex. Inside the brain, observe all the glands, brainstem, medulla. Surrounding the brain, observe CSF, cerebrospinal fluid. Observe your central nervous system, Sushumna Nadi. Observe your peripheral nervous system, sympathetic, parasympathetic nervous system. ಎಡನಾಡಿ, ಪಿಂಗಳ ನಾಡಿಗಳನ್ನು ಗಮನಿಸಿ. ವೇಗಸ್ ನರ್ವ್ಸ್, ಆಟೋನಮಸ್ ನರ್ವ್ಸ್ ಗಮನಿಸಿ. Observe your digestive system, your mouth to anus. ನಿಮ್ಮ ಜೀರ್ಣಾಂಗ, ಜೀರ್ಣಕ್ರಿಯೆ ಬಾಯಿಂದ ಗುದದ್ವಾರದವರು ನೋಡುತ್ತಾ ಹೋಗ್ತೀರಾ. Observe your liver, gall bladder, pancreas, adrenaline, thyroid gland ಗಮನಿಸಿ. Observe the respiratory system, ಶ್ವಾಸಕೋಶ, ಉಸಿರಾಟದ ಕ್ರಿಯೆ, ವಿಂಡ್ ಪೈಪ್, ಎರಡು lungs, both the lungs, inside the lungs, below the lungs, diaphragm ಗಮನಿಸಿ. Just witness it.
Observe your excretory system, ವಿಸರ್ಜನಾಂಗ, ಎರಡು ಕಿಡ್ನಿಗಳು, ಒಳಭಾಗ ನೆಫ್ರಾನ್ ಸೆಲ್ಸ್, ಅಲ್ಲಿಂದ ಯುರೇಟರ್ ಪೈಪ್ಸ್, ಯುರಿನರಿ ಬ್ಲಾಡರ್ಸ್, ಕೆಳಗೆ ಬಂದರೆ sphincter and urethra. Observe your heart and circulatory system, ನಿಮ್ಮ ಹೃದಯ, ರಕ್ತ ಸಂಚಾರ, ಆರ್ಟರೀಸ್ ಅಂಡ್ ವೇನ್ಸ್ ಎಲ್ಲವನ್ನ ಗಮನಿಸಿ. Observe your lymphatic system, lymph node, lymph vessels, lymph fluid. Observe all the lymph organs. Only women, ಸ್ತ್ರೀಯರು ಮಾತ್ರ. Observe your uterus. Only men, ಪುರುಷರು ಮಾತ್ರ. Observe the prostate gland. Observe the muscular system, muscles, muscle tone, muscle strength. ಇಡೀ ಶರೀರದಲ್ಲಿರುವ ಮಾಂಸಖಂಡಗಳನ್ನು ಗಮನಿಸಿ. All the ligaments and tendons. Observe your skin. When physical body is synchronous with divine conscious, Sri Hari conscious, observe your emotions. ನಿಮ್ಮ ಭಾವನೆಗಳು ಎಲ್ಲವನ್ನು ಗಮನಿಸಿ. Observe your mind, mental thoughts, ಆಲೋಚನಾ, ಮನಸ್, ಚಿತ್ತ, ಆಲೋಚನಾ ತರಂಗಗಳು, ವಿಧಾನಗಳು ಎಲ್ಲವನ್ನು ಗಮನಿಸಿ. When the body, emotions and mind synchronous with divine conscious, Sri Hari conscious, your Jivatma is ever connected to Paramatma. All your future fulfillment, ಭವಿಷ್ಯದಲ್ಲಿ ನಡೀಬೇಕಾಗಿರುವ ಎಲ್ಲ ಕಾರ್ಯಗಳು ಎಲ್ಲವನ್ನು ಅವರಿಗೆ ಅರ್ಪಿಸಿದ್ದೀರಾ. ಕರ್ಮ, ಕರ್ಮಫಲ, ಕಾರ್ಯ, ಕರ್ತೃ ಎಲ್ಲವೂ ಅವರೇ ಆಗಿರುವುದರಿಂದ ನೀವೆಲ್ಲರೂ ಗುಣಾತೀತರಾಗಿದ್ದೀರಾ. ಧ್ಯಾನದಲ್ಲಿ ಗೌಣಿ ಭಕ್ತಿಯನ್ನು ದಾಟಿ ನಿರ್ಗುಣ ಭಕ್ತಿಯಾದ ಪ್ರೇಮಾ ಭಕ್ತಿಯನ್ನು ಪಡೆದಿದ್ದೀರಾ. ಧನ್ಯೋಸ್ಮಿ ಮಾನವ ಜನ್ಮ ಎಂದು ಹೇಳುತ್ತಾ ಉನ್ನತ ಆಯಾಮದಲ್ಲಿ ನೀವು ಗಳಿಸಿದ ಭಗವತ್ ಕೃಪೆ, ಭಗವತ್ ಸಾಕ್ಷಾತ್ಕಾರ, ಭಗವತ್ ಭಕ್ತಿ, ದೈವಿ ಭಕ್ತಿ ಎಲ್ಲವನ್ನ ನಿಮ್ಮೊಂದಿಗೆ ಕೊಂಡೊಯ್ದು ಅವರೋಹಣದ ಮೂಲಕ ಕೆಳಗೆ ಬಂದು ನಿಮ್ಮ ನೀವೇ ತಲುಪ್ತೀರಾ. 5 slowly comes down. ಸತ್ಯಲೋಕದಿಂದ ಕೆಳಗೆ ಬಂದು ತಪೋಲೋಕ, ತಪೋಲೋಕದಿಂದ ಜನಲೋಕ, 4 3 ಸ್ವರ, 2 ಭುವರ್ಲೋಕ, 1 ಭೂಲೋಕ. ಉನ್ನತ ಲೋಕದಲ್ಲಿ ಶ್ರೀ ಪರಬ್ರಹ್ಮ ಸ್ವರೂಪ ಮಹಾವಿಷ್ಣುವು ನಿರಾಕಾರ, ನಿರ್ಗುಣ, ನಿರಪೇಕ್ಷೆ, ತನ್ಮಯ ಭಾವದಲ್ಲಿಯೂ, ಭೂಲೋಕದಲ್ಲಿ ಶ್ರೀ ವೆಂಕಟೇಶ್ವರರು ಅದೇ ಭಾವದಲ್ಲಿಯೂ ನಮ್ಮ ನಿಮ್ಮ ಎಲ್ಲರನ್ನ ಸಲಹುತ್ತಾನೇ ಇದ್ದಾರೆ, ನಡೆಸುತ್ತಾನೇ ಇದ್ದಾರೆ ಎಂದು ಹೇಳುತ್ತಾ, ನಿಮ್ಮ ಮನಸ್ಸಿನಲ್ಲಿ ಆನಂದವು ಸದಾ ಆನಂದವು ಚಿತ್ತದಲ್ಲಿ ಶಾಶ್ವತವಾಗಿ.
ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಇರುಳು ಮುಗಿಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಇರುಳು ಮುಗಿಯದೇ ಇರಲಿ, ಹಗಲು ಮೂಡದೇ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಭಕ್ತಿ ಅರಿತವನಲ್ಲ ಮುಕ್ತಿಯೂ ಬೇಕಿಲ್ಲ. ಭಕ್ತಿ ಅರಿತವನಲ್ಲ ಮುಕ್ತಿಯೂ ಬೇಕಿಲ್ಲ. ನಿನ್ನ ಕಾಣದೆ ಜೀವ ಕ್ಷಣಕಾಲ ನಿಲ್ಲದಯ್ಯ.
ಅದ್ಭುತವಾದ ನಾರದ ಭಕ್ತಿ ಸೂತ್ರದಿಂದ ಕೂಡಿದ ನಿರ್ಗುಣ ಬ್ರಹ್ಮನ್ ಭಕ್ತಿ, ಪ್ರೇಮ ಭಕ್ತಿ ಎಷ್ಟೆಲ್ಲ ಅತ್ಯುತ್ತಮವಾದ ಸಾಧನ ಎಂದು ಹೇಳುತ್ತಾ, ಹೇಗೆಲ್ಲ ಈ ಭಕ್ತರು ಇಡೀ ಪುಣ್ಯಸ್ಥಳಗಳನ್ನು ಪಾವಿತ್ರಗೊಳಿಸುವರು, ಭೂಲೋಕಕ್ಕೆ ರಕ್ಷಕರಾಗಿರು ಶ್ರೀಹರಿ ಕೃಪೆಯಿಂದ ಅಂತ ಹೇಳುತ್ತಾ ನಿಧಾನವಾಗಿ ಧ್ಯಾನದಿಂದ ಹೊರಗೆ ಬರೋಣ. 10, 9, keep both the palms on your eyes. 8, 7, ಕಾಲುಗಳನ್ನ ಮಡ್ಚ್ತೀರಾ, ಕಣ್ಣಿನ ಮೇಲೆ ನಿಮ್ಮ ಕೈಯನ್ನು ಇಡ್ತೀರಿ. 6, 5, 4, 3, 2, 1. ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಬಿಡ್ತೀರಾ. ಧನ್ಯವಾದಗಳು.